ನಿನ್ನೆ ಸೌತಡ್ಕದ ಈ ಪರಿಸರದಲ್ಲಿ ಅರಣ್ಯ ಇಲಾಖೆಗೆ ಸೇರಲ್ಪಟ್ಟಿರ್ತಕ್ಕಂಥ ಜಾಗದಿಂದ ಹೊರಗಡೆ ಆನೆ ದಾಳಿಯಿಂದಾಗಿ ಈ ಮನೆಯ ನಿವಾಸಿಯಾಗಿರ್ತಕ್ಕಂಥ ಬಾಲಕೃಷ್ಣ ಶೆಟ್ಟಿಯವರು ಮೃತ ಆಗಿರ್ತಕ್ಕಂಥದ್ದನ್ನು ನಾವು ನಿನ್ನೆ ಈ ಪರಿಸರದಲ್ಲಿ ಸಾವು ಸಂಭ ಸಂಭವಿಸಿರ್ತಕ್ಕಂಥದ್ದು. ಆ ತಕ್ಷಣಕ್ಕೆ ಇಲಾಖೆಯ ಡಿ ಎಫ್ ಅವರನ್ನು ಸಂಪರ್ಕ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನು ಘಟನೆ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡಬೇಕು, ಆ ಎಲ್ಲ ಪರಿಹಾರಗಳನ್ನು ಒದಗಿಸಿಕೊಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡಿದ್ದೆ. ಬಹುಶಃ ನಿನ್ನೆ ಡಿ ಎಫ್ ಅವರು ರಜೆಯಲ್ಲಿದ್ದರೂ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಆ ಸ್ಥಳಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿದಾಗ ಡಿ ಎಫ್ ಅವರು ಮತ್ತು ಎಲ್ಲ ಅರಣ್ಯಾಧಿಕಾರಿಗಳ ತಂಡ ಇಲ್ಲಿ ಬಂದಿತ್ತು. ಮತ್ತು ನಿನ್ನೆ ಡಿ ಎಫ್ ಅವರು ಸಹ ಬಂದು ಈ ಎಲ್ಲ ಏನು ಘಟನೆ ನಡೆದಿದೆ ಅದರ ಬಗ್ಗೆ ಸವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ಸಹ ಪಡ್ಕೊಂಡು ಅರಣ್ಯ ಇಲಾಖೆಯಿಂದ ಏನು ಪ್ರೊಸೀಜರ್ಸ್ ಮಾಡಬೇಕು ಅದನ್ನು ಮಾಡಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ನಾನು ಮತ್ತು ಸ ಸರ್ಕಾರಕ್ಕೆ ಒತ್ತಾಯ ಮಾಡಿದ ರೀತಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯ ಪರಿಹಾರವನ್ನು ಕೊಡುವಂಥ ಭರ ಭರವಸೆಯನ್ನು ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಸುಮಾರು ಐದು ವರ್ಷ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿಯಾಗಿ ವಾ ಮಾಸಿಕವಾಗಿ ಅವರಿಗೆ ಜೀವನಕ್ಕೆ ಜೀವನಕ್ಕೆ ಆಧಾರವಾಗುವಂಥ ಒಂದು ಸಹಾಯಧನವನ್ನು ಸಹ ಕೊಡ್ತಕ್ಕಂಥ ಕೆಲಸವನ್ನು ಅರಣ್ಯ ಇಲಾಖೆಯವರು ಹೇಳಿದ್ದೇನೆ. ಏನು ಅವರ ಮಕ್ಕಳಿಗೆ ಇಲ್ಲಿ ಸೌತಡ್ಕ ದೇವಸ್ಥಾನದ ಗೋಶಾಲೆಗೂ ಸಹ ಈ ಬಾಲಕೃಷ್ಣ ಶೆಟ್ಟಿ ಅವರ ಜಾಗವನ್ನು ಸಹ ಒಂದಷ್ಟು ಬಿಟ್ಟುಕೊಟ್ಟಿದ್ದಾರೆ. ಮತ್ತು ಅವರ ಮೃತ ಆಗಿರುವಂಥ ಕಾರಣಕ್ಕೋಸ್ಕರ ಮುಂದೆ ಅವರ ಕುಟುಂಬಕ್ಕೆ ಆಧಾರ ಸ್ತಂಭ ಆಗುವಂಥ ದೃಷ್ಟಿಯಲ್ಲಿ ಅವರ ಮಕ್ಕಳಿಗೆ ಮತ್ತು ಅವರ ಧರ್ಮಪತ್ನಿಗಾಗಲೇ ಸೌತಡ್ಕ ದೇವಸ್ಥಾನದಲ್ಲಿ ಕೆಲಸವನ್ನು ಸಹ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರನ್ನು ಪರ್ಮನೆಂಟ್ ಮಾಡಬೇಕು ಮತ್ತು ಮಗ್ ಒಂದು ಒಬ್ಬಳು ಮಗಳಿಗೆ ಒಂದು ಉದ್ಯೋಗವನ್ನು ಸಹ ಇದರಲ್ಲಿ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ರೆಕಮೆಂಡೇಷನನ್ನು ಮಾಡಬೇಕು, ಡಿ ಸಿ ಅವರಿಗೂ ಮಾಡಬೇಕು, ಸರ್ಕಾರಕ್ಕೂ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ಮುಜರಾಯಿ ಇಲಾಖೆಯ ಪೂರ್ಣ ನಿಯಂತ್ರಣವನ್ನು ಡಿ ಸಿ ಅವರು ಮಾಡೋದ್ರಿಂದ ಇಲ್ಲಿ ದೇವಸ್ಥಾನದ ಸಿಬ್ಬಂದಿಯಾಗಿ ಅವರನ್ನು ಪರ್ಮನೆಂಟ್ ಮಾಡುವಂಥದ್ದು ಮತ್ತು ಉದ್ಯೋಗ ಕೊಡುವಂಥ ದೃಷ್ಟಿಯಲ್ಲೂ ಅವರು ಪ್ರಯತ್ನ ಕೊಡಬೇಕನ್ನುವಂಥ ಆಗ್ರಹವನ್ನು ಸರ್ಕಾರಕ್ಕೆ ಮತ್ತು ಡಿ ಸಿ ಜಿಲ್ಲಾಧಿ ಜಿಲ್ಲಾಡಳಿತಕ್ಕೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಅದರ ಜೊತೆಗೆ ನಾನು ಕಳೆದ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲೂ ಹೇಳಿದ್ದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತವಾಗಿ ಇವತ್ತು ಆನೆ ದಾಳಿಯಿಂದಾಗಿ ಅನೇಕ ಕೃಷಿಕರ ಜೀವನ ದುಸ್ತರವಾಗಿರ್ತಕ್ಕಂಥದ್ದನ್ನು ನಾನು ಕೃಷಿಕರ ಭಾವನೆಯನ್ನು ನಾನು ವಿಧಾನಸೌಧ ಅಧಿವೇಶನ ಸಂದರ್ಭದಲ್ಲಿ ವ್ಯಕ್ ವ್ಯಕ್ತಪಡಿಸಿದ್ದೆ. ಆ ಸಂದರ್ಭದಲ್ಲಿ ಒಂದಷ್ಟು ನನ್ನನ್ನು ಟ್ರೋಲ್ ಮಾಡುವಂಥ ವ್ಯವಸ್ಥೆಗಳು ಸಹ ಆಯಿತು. ಆದರೆ ಇವತ್ತು ಬೆಳ್ತಂಗಡಿ ತಾಲೂಕಿನ ಜನತೆಗೆ ಮತ್ತು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಅರಿವಾಗಿರ್ತಕ್ಕಂಥದ್ದು ಇವತ್ತು ಬಹಳ ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಈಗಾಗಲೇ ಬಯಲು ಸೀಮೆಗೆ ಹತ್ತಿರ ಆಗಿರ್ತಕ್ಕಂಥ ಅರಣ್ಯ ಪ್ರದೇಶಗಳಲ್ಲಿ ರೈಲ್ವೆ ಬ್ಯಾರಿಕೇಟನ್ನು ಹಾಕುವ ಮೂಲಕ ಒಂದಷ್ಟು ಭಾಗಗಳಿಗೆ ಅರಣ್ಯ ದಾಳಿ ಆಗದ ಅರಣ್ಯ ಕ್ಕೆ ರೈಲ್ವೆ ಬ್ಯಾರಿಕೇಟ್ಗಳನ್ನು ಹಾಕುವ ಮೂಲಕ ಆನೆ ದಾಳಿಯನ್ನು ತಪ್ಪಿಸ್ತಕ್ಕಂಥ ಒಂದು ಕಾರ್ಯಗಳೇನು ಅರಣ್ಯ ಇಲಾಖೆಯಿಂದ ನಡೀತಾ ಇದೆ. ನಮ್ಮ ವಿಶೇಷವಾಗಿ ಬೆಳ್ತಂಗಡಿ, ಕಡಬ, ಸುಳ್ಯ ಈ ಭಾಗದಲ್ಲಿರ್ತಕ್ಕಂಥ ಅರಣ್ಯದಿಂದ ಅರಣ್ಯದ ಗಡಿಭಾಗಕ್ಕೆ, ಅದರಲ್ಲಿ ವಿಶೇಷವಾಗಿ ಆನೆ ಕಾರಿಡಾರ್ ಯಾವುದಿದೆ ಅದಕ್ಕೆ ರೈಲ್ವೆ ಹಳಿಯ ತನ್ ಬೇಲಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಸರ್ಕಾರ ಈ ಭಾಗದ ಕೃಷಿಕರ ಕೃಷಿ ಹಾನಿಯ ಇಂದ ತಡೆಯುವ ದೃಷ್ಟಿಯಿಂದ ಮತ್ತು ಪ್ರಾಣಹಾನಿಯನ್ನು ತಡೆಯುವ ದೃಷ್ಟಿಯಿಂದ ಸರ್ಕಾರ ಈ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಸರ್ಕಾರಕ್ಕೆ ಮಾಡ್ತೇನೆ. ಇವತ್ತು ಸಹ ನಾನು ಅರಣ್ಯ ಸಚಿವರ ಕಾರ್ಯಾಲಯಕ್ಕೆ, ಅವರ ಆಫೀಸಿಗೆ ಹೋಗಿದ್ದೆ. ಅರಣ್ಯ ಸಚಿವರ ಆಪ್ತ ಪಿ ಎಸ್ ಅವರನ್ನು ಸಹ ಭೇಟಿ ಮಾಡಿ ಆದಷ್ಟು ಹೆಚ್ಚು ಈ ವರ್ಷದ ವಾರ್ಷಿಕ ಕ್ರಿಯೋಜನೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೇಲಿ ನಿರ್ಮಾಣಕ್ಕೆ ಅನುದಾನಗಳನ್ನು ಇಡಬೇಕು ಎನ್ನುವಂಥ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ಅದರ ಜೊತೆಗೆ ಸಚಿವರಿಗೂ ಸಹ ನಾನು ಫೋನ್ ಮೂಲಕ, ದೂರವಾಣಿ ಮೂಲಕ ಈ ಘಟನೆಯನ್ನು ವಿವರಿಸಿದ್ದೇನೆ ಮತ್ತು ಆದಷ್ಟು ಹೆಚ್ಚು ಅನುದಾನಗಳು ಮುಂದಿನ ದಿನಗಳಲ್ಲಿ ಈ ಭಾಗದ ಬ್ಯಾರಿಕೇಡ್ ನಿರ್ಮಾಣದ ದೃಷ್ಟಿಯಿಂದ ನೀವು ಕೊಡಬೇಕು. ಈ ಜಿಲ್ಲೆಯ ಮತ್ತು ಅದು ವಿಶೇಷವಾಗಿ ಈ ಮೂರ್ನಾಲ್ಕು ತಾಲೂಕುಗಳ ಕೃಷಿಕರನ್ನು ಭಯಮುಕ್ತವಾಗಿ ಜೀವನ ಮಾಡತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಮಾಡಿದೆ. ನೋಡಿ, ನಾನು ಅವತ್ತಿನಿಂದ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದರೆ, ಬೇರೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕೃಷಿಕರಿಗೆ ಆನೆ ದಾಳಿ ಇರ್ಬೋದು, ಆನೆಯಿಂದ ಕೃಷಿಕರ ಕೃಷಿ ಹಾನಿ, ಜೀವ ಭಯ, ಭಯದಲ್ಲಿ ವಾತಾವರಣ ಜೀವನ ಮಾಡಬೇಕು ಒಂದು ಆನೆದ್ದಾದರೆ, ಇನ್ನೊಂದು ಹಂದಿ, ಹಂದಿಯಿಂದಾಗಿ ಕೃಷಿಕರು ಇವತ್ತು ಕೃಷಿ ಮಾಡದಂಥ ಪರಿಸ್ಥಿತಿ, ಅದರ ಜೊತೆ ಮಂಗಗಳ ಕಾಟ, ಅದರ ಜೊತೆ ನವಿಲಿನ ಕಾಟ, ಈ ಎಲ್ಲ ಪ್ರಾಣಿಗಳ ಕಾಟದಿಂದಾಗಿ ಕೃಷಿಕರು ಕೃಷಿ ಮಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟು ಹೇಳಿರ್ತಕ್ಕಂಥದ್ದು, ಆನೆ ದಾಳಿಯಿಂದ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತು ಹಂದಿ ಇರ್ಬೋದು, ಮಂಗ ಇರ್ಬೋದು, ನವಿಲಿನ ದೃಷ್ಟಿಯಿಂದಲೂ ಕೃಷಿಕರಿಗೆ ಬಾಧೆ ಆಗದ ರೀತಿಯಲ್ಲಿ ನ ಜೀವ ಪ್ರಾಣಿಗಳು ಸಹ ಜೀವ ಜೀವಿಸ್ಲಿಕ್ಕೆ ಹಕ್ಕಿದೆ ಅಂತ ಇವತ್ತು ಸ್ಪೀಕರ್ ಅವರು ಹೇಳಿದರು. ಆದರೆ ಮನುಷ್ಯ ಜೀವಿಸ್ಲಿಕ್ಕೂ ಹಕ್ಕಿದೆಯಲ್ಲ, ಮನುಷ್ಯನ ಜೀವಕ್ಕೆ ಹೆಚ್ಚು ಬೆಲೆ ಕೊಟ್ಟು ಸರ್ಕಾರ ಅದಕ್ಕೆ ಒತ್ತು ಕೊಡಬೇಕು ಅನ್ನುವಂಥ ಆಗ್ರಹ ಮಾಡಿ.
ಈಗ dharmasthala, ತೋಟತ್ತಾಡಿ ಈ ಪ್ರದೇಶದಲ್ಲಿ ಮೂರು ಆನೆಯ ಒಂದು ಗುಂಪು ನಿನ್ನೆ dharmasthala ಬಸ್ ಸ್ಟ್ಯಾಂಡ್ನ ಹಿಂಬದಿಯವರೆಗೆ ಬಂದು ಕೃಷಿಯನ್ನು ನಾಶ ಮಾಡಿ ಹೋಗಿದೆ.
ಈಗ ನಾನು ಸುಮಾರು ವರ್ಷಗಳಿಂದ ಹೇಳ್ತಾ ಇರ್ತಕ್ಕಂಥದ್ದು, belthangady ಪರಿಸರ ಮತ್ತು ಈ ಪರಿಸರದಲ್ಲಿ ಒಂದು ಆನೆ ಕ್ಯಾಂಪ್ ಆಗಬೇಕು ಅನ್ನುವಂಥದ್ದು ಪ್ರಸ್ತಾಪವನ್ನು ಕೊಟ್ಟಿದ್ದೇನೆ. ಯಾಕೆ ಆನೆ ಕ್ಯಾಂಪ್ಗಳು ಇಲ್ಲಿ ನಿರ್ಮಾಣ ಆಗಬೇಕು ಅಂತ ಹೇಳಿದರೆ, ಒಂದು ಇನ್ನೂರು ಎಕರೆ ಮುನ್ನೂರು ಎಕರೆ ಜಾಗದಲ್ಲಿ ಒಂದು ಆನೆ ಕ್ಯಾಂಪ್ಗೆ ರಿಸರ್ವ್ ಮಾಡಿದರೆ ಅದನ್ನು ಸುರಕ್ಷಿತವಾಗಿರ್ತಕ್ಕಂಥ ಬೇಲಿ ನಿರ್ಮಾಣ ಮಾಡಿ ಆನೆ ಕ್ಯಾಂಪ್ಗಳು ನಿರ್ಮಾಣ ಆಗ್ತದೆ. ಆಗ ಇಲ್ಲಿರ್ತಕ್ಕಂಥ ಈ ರೀತಿಯ ಕೃಷಿಕರಿಗೆ ಹಾನಾಗ್ತಕ್ಕಂಥ ಆನೆಗಳಿದ್ದರೆ ಅದನ್ನು ಹಿಡಿದು ಆನೆ ಕ್ಯಾಂಪಿಗೆ ಹಾಕಿದರೆ ಈ ಭಾಗದಲ್ಲಿ ತುಂಬ ಕೃಷಿಕರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲೂ ನಾನು ಅದನ್ನು ಈಗಾಗಲೇ ಸರ್ಕಾರಕ್ಕೂ ಆಗ್ರಹ ಮಾಡಿದ್ದೇನೆ. ಮೊನ್ನೆ ಕೆ ಡಿ ಪಿ ಸಭೆಯಲ್ಲೂ ನಾನು ಆ ಪ್ರಸ್ತಾಪವನ್ನು ಮಾಡಿದ್ದೇನೆ. ಪ್ರಾಯಶಃ ಇವತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಏನು ಆನೆ ಕಾರಿಡಾರ್ ಎನ್ನುವಂಥದ್ದಿದೆ, ವಿಶೇಷವಾಗಿ ಆನೆ ಕಾರಿಡಾರ್ ಏನು ಇದೆ, ಆ ಆನೆ ಕಾರಿಡಾರ್ ಕಾರಿಡಾರ್ನಿಂದಾಗಿ ನಿಂದ ನಮ್ಮ ಕೃಷಿಕರಿಗೆ ಹಾನಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದು ಹೊರಗೆ ಬರ್ತದೆ. ಆ ಯಾವ ಭಾಗದಲ್ಲಿ ಆನೆ ಕಾರಿಡಾರ್ನಲ್ಲಿ ಕೃಷಿಗೆ ಕೃಷಿ ಪ್ರದೇಶಕ್ಕೆ ಅದು ನುಗ್ತದೆ, ಅಲ್ಲಿ ವಿಶೇಷವಾಗಿ ರೈಲ್ವೆ ಹಳಿಗಳ ಬೇಲಿ ನಿರ್ಮಾಣ ಆದರೆ ಹೆಚ್ಚು ಸುರಕ್ಷಿತವಾಗಿ ಕೃಷಿಕರು ಇರ್ತಾನೆ ಅನ್ನುವಂಥ ದೃಷ್ಟಿಯಿಂದ ನಾನು ಆ ದೃಷ್ಟಿಯಿಂದಲೂ ಮತ್ತು ಈ ಜಿಲ್ಲೆಗಳಿಗೆ ಹೆಚ್ಚು ಆ ರೀತಿಯ ಬೇಲಿ ನಿರ್ಮಾಣ ಆಗಬೇಕೆನ್ನುವಂಥ ಆಗ್ರಹವನ್ನು ಮಾಡಿರ್ತಕ್ಕಂಥ.
ಅದಕ್ಕೆ ಅಧಿಕಾರಿಗಳ ಹತ್ರ ಯಾವ ಸೂಚನೆ ನೀಡಿದೆ ಸರ್?
ಈಗಾಗಲೇ ಇಲ್ಲಿ ಈ ಪರಿಸರದಲ್ಲಿ ಓಡಾಡ್ತಕ್ಕಂಥ ಎರಡು ಆನೆಗಳನ್ನು ವಿಶೇಷವಾಗಿ ಇವತ್ತು ನಾನು ಅರಣ್ಯ ಸಚಿವರ ಪಿ ಎಸ್ ಹತ್ರ ಅವರನ್ನು ಮಾತಾಡಬೇಕಾದ್ರೂ ನಾನು ಹೇಳಿದೆ ಮತ್ತು ಆರ್ ಎಫ್ ಅವರು ಬಂದಿದ್ದರು, ಆರ್ ಎಫ್ ಅವರ ಹತ್ರನೂ ನಾನು ಇಲಾಖೆಯವರ ಹತ್ರ ಹೇಳಿದ್ದೇನೆ. ಒಂದು ಇದಕ್ಕೆ ಏನು ಎರಡು ಆನೆಗಳಿದೆ ಈಗ, ಅದನ್ನು ಮೊನ್ನೆ ಬೈಂದೂರಿನಲ್ಲಿ ಹೇಗೆ ಒಂದು ಕಾರ್ಯಾಚರಣೆಯನ್ನು ಮಾಡಿ ಅದನ್ನು ಹಿಡಿದು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಮಾಡಿದ್ದಾರೆ, ಅದೇ ರೀತಿ ಇದರ ಪ್ರಯತ್ನವನ್ನು ಸಹ ಮಾಡಬೇಕೆನ್ನುವಂಥ ವಿಷಯವನ್ನು ಸಹ ನಾನು ತಿಳಿಸಿದ್ದೇನೆ. ಅದರ ಜೊತೆಗೆ ಒಂದು ಐದು ಟ್ರೈನರ್ಗಳು ಅವರನ್ನು ಸಹ ಇವತ್ತು ಅರಣ್ಯ ಇಲಾಖೆಯವರು ಇಲ್ಲಿ ಕರೆಸಿ ಕರೆಸಿದ್ದಾರೆ. ಯಾಕಂತೇಳಿದರೆ ಅದನ್ನು ಬೇರೆ ಕಡೆಗೆ ಓಡಿಸ್ತಕ್ಕಂಥ ನಿಟ್ಟಿನಲ್ಲಿ ಆ ಟ್ರೈನರ್ಗಳು ಯಾರು ಬಂದಿದ್ದಾರೆ ಅವರನ್ನು ಅವರು ಸಹ ಇದಕ್ಕೆ ಇವತ್ತಿನಿಂದ ಈ ಎರಡು ಆನೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಇರ್ತಾರೆ ಎನ್ನುವಂಥದ್ದನ್ನು ಸಹ ಈಗಾಗಲೇ ಆರ್ ಎಫ್ ಅವರು ಮತ್ತು D A C A C F ಅವರು ಸಹ ತಿಳಿಸಿದ್ದಾರೆ ಮತ್ತು ಆಲ್ರೆಡಿ ಬಂದಿದ್ದಾರೆ.